ನಮ್ಗೆ ಮುಂಚೆ ಎಲ್ಲ 100 ವರ್ಷ ಬದುಕ್ತಾ ಇದ್ರು, ಇವಾಗ 60 ವರ್ಷ ಬದುಕಿಸ್ಕೊಳ್ಳೋದು ಕಷ್ಟ ಆಗ್ಬಿಟ್ಟಿದೆ. ಏನಕ್ಕೆ ಅಂದರೆ ನಮ್ಗೆ ಇಷ್ಟ ಬಂದಂಗೆ ಕಟ್ಕೊತಾ ಇದ್ದೀರಿ, ಕಟ್ಟಬೇಡಿ. ನಮ್ಮನ್ನೆಲ್ಲ ನೋಡೋದು ನಮ್ಮ ಮಕ್ಕಳು ನೋಡಿ, ನಮ್ಮ ಮಕ್ಕಳಿಗೆ ಒಂದು ಒಳ್ಳೆ ಮನೆ ಮಾಡ್ಕೊಡ್ಬೇಕು ನಾವು. ಅದಕ್ಕೋಸ್ಕರ ಕಷ್ಟಪಡಿ, ಅದಕ್ಕೋಸ್ಕರ ವರ್ಕೌಟ್ ಮಾಡಿ. ಇದು ದೊಡ್ಡದು ಲಿವಿಂಗ್ ಏರಿಯಾ ಬಂದ್ಬಿಡುತ್ತೆ. ವಾಶ್ರೂಮ್ ಬೆಡ್ರೂಮ್ ಹಿಂಗೆ ಕೊಟ್ಟಾಗ ನೋಡಿ, ಇಲ್ಲಿಂದ ಒಳಗಡೆ ಬರ್ತೀರಿ, ಇಲ್ಲಿ ಡ್ರೆಸ್ಸಿಂಗ್ ಏರಿಯಾ ಇರ್ತದೆ, ವಾರ್ಡ್ರೂಫ್ ಇರುತ್ತೆ. ಅದಾದ್ಮೇಲೆ ನಮಗೆ ವಾಶ್ರೂಮ್ ಬಂತು. ಇಲ್ಲಿ ಕೂತಿರೋರಿಗೆ ಇಲ್ಲೊಂದು ವಾಶ್ರೂಮ್ ಇದೆ, ಡ್ರೆಸ್ಸಿಂಗ್ ಏರಿಯಾ ಇದೆ ಅಂತ ಐಡಿಯಾನೇ ಇರಲ್ಲ. ತುಂಬಾ ಚೆನ್ನಾಗಿ ಬರುತ್ತೆ, ನೀವು ಬಳಸ್ಕೊಬೇಕಷ್ಟೇ. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ. ನಿಮ್ಗೆ ಏನಾದರೂ ಅಭಿಪ್ರಾಯ ಇದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತು ಒಂದು ಹೊಸ ವಿಷಯನ ತೊಗೊಂಬಂದಿದ್ದೀನಿ. ಮುಂಚೆ ಇದ್ರ ಬಗ್ಗೆ ವಿಡಿಯೋ ಮಾಡಿದೆ, ಆದ್ರೂ ಈಗ ವಾಯುವ್ಯದಲ್ಲಿ ನಾವು ಏನು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಫಸ್ಟ್ ಆಫ್ ಆಲ್ ಏನಂದರೆ, ನನ್ನ ವಾದ ವಾಯುವ್ಯದಲ್ಲಿ ವಾಶ್ರೂಮ್ ಮಾಡ್ರಿ ಅಂತ. ಅದು ಮನೆ ಒಳಗಡೆ ಇರ್ಬೋದು ಅಥವಾ ಕಾಂಪೌಂಡ್ ಒಳಗಡೆ ಇರ್ಬೋದು. ಅದು ಮಾಡಬೇಕಾದ್ರೆ ಅದರದೇ ಆದಂಥ ನಿಯಮ ಇರ್ತದೆ, ಕರೆದು ತೋರಿಸ್ಕೊಂಡು ಮಾಡ್ಕೊಬೇಕಾಗುತ್ತೆ. ಕಾಂಪೌಂಡ್ ಟಚ್ ಮಾಡೋದು, ಮನೆಗೆ ಟಚ್ ಮಾಡೋದೆಲ್ಲ ಮಾಡಬಾರ್ದು. ಹಾಗಾಗಿ ಇವತ್ತು ನಾನು ವಾಯುವ್ಯದ ಮಹತ್ವ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದ್ರ ಜೊತೆಲಿ ಈಗ ನಾವು ನೀರು ಉಪಯೋಗಿಸ್ತಾ ಇದ್ದೀರಿ ಮನೆ ಹತ್ರ ಅಲ್ವಾ, ಮನೆ ಒಳಗಡೆ ಇರ್ಬೋದು ಹೊರಗಡೆ ಇರ್ಬೋದು, ಎಲ್ಲಿ ನೀರು ಉಪಯೋಗಿಸಿದ್ರೆ ಏನು ಪ್ರಯೋಜನ ಆಗುತ್ತೆ ಅಂತ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡ್ರಿ, ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಉತ್ತರ ಮತ್ತೆ ಪೂರ್ವ ಜಾಗ ಸೇರೋ ಅಂಥದನ್ನ ಈಶಾನ್ಯ ಅಂತ ಕರಿತೀರಿ. ಅದೇ ರೀತಿ ಪೂರ್ವ ಮತ್ತೆ ದಕ್ಷಿಣ ಭಾಗನ ಆಗ್ನೇಯ ಮೂಲೆ ಅಂತ ಕರಿತೀರಿ. ದಕ್ಷಿಣ ಮತ್ತೆ ಪಶ್ಚಿಮ ಸೇರೋ ಅಂಥದನ್ನ ನೈಋತ್ಯ, ಪಶ್ಚಿಮ ಮತ್ತೆ ಉತ್ತರ ಸೇರೋ ಜಾಗ ನಮಗೆ ವಾಯುವ್ಯ ಆಗಿ ಬರುತ್ತೆ. ಸುಮಾರು ಜನ ನನಗೆ ಕೇಳ್ತೀರಾ, ವಾಯುವ್ಯ ಯಾವುದು ಸರ್, ಯಾವುದು ವಾಯುವ್ಯ ಅಂತ. ನೋಡಿ, ಇದೇ ವಾಯುವ್ಯ. ಇದಾದ್ಮೇಲೆ ನಾವು ನೋಡ್ರಿ, ಈಶಾನ್ಯದಲ್ಲಿ ನೀರು ಖರ್ಚು ಮಾಡಿದ್ರೆ ಒಳ್ಳೇದು ಅಲ್ಲ, ಕೆಟ್ಟದ್ದು ಅಲ್ಲ, ಖರ್ಚು ಮಾಡ್ಬೋದು, ಏನು ತೊಂದರೆ ಇಲ್ಲ. ಅದೇ ರೀತಿ ಪೂರ್ವ ಮಧ್ಯ ಭಾಗ 50-50. ಅದಾದ್ಮೇಲೆ ನೆಕ್ಸ್ಟ್ ಅಗ್ನಿಮೂಲೆಯಲ್ಲಿ ಖರ್ಚು ಮಾಡಿದ್ರೆ ಆರೋಗ್ಯ ಸಮಸ್ಯೆ ಬರುತ್ತೆ. ಹೆಣ್ಣು ಮಕ್ಕಳಿಗೆ ಆರೋಗ್ಯ ಸಮಸ್ಯೆ ಬರುತ್ತೆ. 90% ಹೆಣ್ಮಕ್ಳಿಗಿದ್ರೆ 10% ಗಂಡು ಮಕ್ಳಿಗಿರ್ತದೆ. ಹಾಗಾಗಿ ಇದು ಪೂರ್ವ ಆಗ್ನೇಯ ಆಗಲಿ ದಕ್ಷಿಣ ಆಗ್ನೇಯದಲ್ಲಾಗಲಿ ಎಲ್ಲಾದರೂ ಅಷ್ಟೇ ನೀರನ್ನ ಉಪಯೋಗಿಸ್ಬಾರ್ದು. ಅದು ಟಾಯ್ಲೆಟ್ ರೂಮಲ್ಲಿ ಇರ್ಬೋದು, ಮನೆ ಹೊರಗಡೆ ಇರ್ಬೋದು, ಬಟ್ಟೆ ಏನಕ್ಕಾದ್ರೂ ಸರಿ ಅಲ್ಲಿ ಉಪಯೋಗಿಸ್ಬಾರ್ದು. ಅದಾದ್ಮೇಲೆ ನೆಕ್ಸ್ಟ್ ನಮಗೆ ದಕ್ಷಿಣ ಮಧ್ಯ ಭಾಗ ಮನೆಯಿಂದ ಹೊರಗಡೆ ಕಾಂಪೌಂಡಲ್ಲಿ ಅಲ್ಲಿ ನೀರು ಉಪಯೋಗಿಸಿದ್ರು ಆರೋಗ್ಯ ಸಮಸ್ಯೆ ಬರುತ್ತೆ. ಹಾಗಾಗಿ ಅಲ್ಲಿ ಉಪಯೋಗಿಸ್ಬಾರ್ದು. ನೆಕ್ಸ್ಟ್ ಬಂದು ನಮಗೆ ನೈಋತ್ಯ ಮೂಲೆ. ಯಾರ್ಯಾರು ನೈಋತ್ಯ ಮೂಲೆಯಲ್ಲಿ ನೀರು ಉಪಯೋಗಿಸ್ತಾ ಇದ್ದೀರಾ ಅವರು ಸಾಲ ಮಾಡ್ತಾರೆ. ಅದು ನಿಮ್ಮ ಬಟ್ಟೆ ಒಗೆಯೋ ನೀರು ಇರ್ಬೋದು, ಸಾಮಾನು ತೊಳೆಯೋ ನೀರು ಇರ್ಬೋದು, ಏನಕ್ಕಾದ್ರೂ ಉಪಯೋಗಿಸ್ಕೊಳ್ಳಿ. ಒಂದು ನಲ್ಲಿ ಹಾಕ್ಸ್ಕೊಳ್ಳಿ, ಒಂದು ಕೆಲವರು ಟಾಯ್ಲೆಟ್ ರೂಮ್ ಮಾಡಿರ್ತಾರೆ, ನೀವು ಯಾವುದಕ್ಕಾದ್ರೂ ಉಪಯೋಗಿಸ್ಕೊಳ್ಳಿ. ಈಗ ಮನೆಯಲ್ಲಿ 3 ಜನ ಇದ್ರೆ ಇಷ್ಟು ನೀರು ಉಪಯೋಗಿಸ್ತೀರಾ, ಅಷ್ಟು ಸಾಲ ಇರುತ್ತೆ. ಅದೇ 8 ಜನ ಇದ್ರೆ ನೀರು ಜಾಸ್ತಿ ಉಪಯೋಗಿಸ್ತೀರಾ, ಬಟ್ಟೆ ಒಗೆಯೋದಿರ್ಬೋದು, ಪಾತ್ರೆ ತೊಳೆಯೋದಿರ್ಬೋದು, ಅವಾಗ ಇನ್ನೂ ಜಾಸ್ತಿ ಸಾಲ ಆಗುತ್ತೆ. ಹಾಗಾಗಿ ನೈಋತ್ಯದಲ್ಲಿ ಬೇಡ. ಇನ್ನು ಪಶ್ಚಿಮದಲ್ಲೂ ಅಷ್ಟೇ 50-50. ಅದಾದ್ಮೇಲೆ ಉತ್ತರಕ್ಕೆ ಬರೋಣ. ಉತ್ತರಕ್ಕೆ ಬಂದರೂ ಅಷ್ಟೇ ನಾವು ನೀರನ್ನು ಉಪಯೋಗಿಸ್ಬೋದು, ಏನೂ ತೊಂದರೆ ಇಲ್ಲ. ಇದೆಲ್ಲ ಆದಮೇಲೆ ನಮ್ಮ ಕೊನೆಗೆ ಉಳಿಯೋದು ಯಾವ್ದು ಹೇಳಿ? ವಾಯುವ್ಯ. ಈ ವಾಯುವ್ಯ ಮೂಲೆಯಲ್ಲಿ ನಾವು ಎಷ್ಟು ನೀರು ಖರ್ಚು ಮಾಡ್ತೀರಿ ಅಂದರೆ ಭೂಮಿ ಮೇಲೆ ಎಷ್ಟು ನೀರು ಬೀಳುತ್ತೆ ನಾವು ಉಪಯೋಗಿಸೋ ಅಂಥ ನೀರು, ಅದು ಬಟ್ಟೆ ಒಗೆಯೋದಿರ್ಬೋದು, ಸಾಮಾನು ತೊಳೆಯೋದಿರ್ಬೋದು, ಕಾರ್ ತೊಳೆಯೋದಿರ್ಬೋದು, ಯಾವುದಾದ್ರೂ ಸರಿ, ಟಾಯ್ಲೆಟ್ ರೂಮ್ ಇರ್ಬೋದು, ಅಷ್ಟು ದುಡ್ಡನ್ನು ಉಳಿಸ್ತಾರೆ. ಹಾಗಾಗಿ ಮ್ಯಾಕ್ಸಿಮಮ್ ನಾವು ವಾಯುವ್ಯದಲ್ಲಿ ನೀರನ್ನು ಉಪಯೋಗಿಸಿ ಅಂತ ಹೇಳ್ತೀರಿ. ಇವತ್ತು ನಾನು ಆ ವಾಯುವ್ಯದಲ್ಲಿ ವಾಶ್ರೂಮ್ ಯಾವ್ಯಾವ ಥರ ಮಾಡ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ನನ್ನ ಪ್ರಕಾರ ನಾನು ಬೆಳಗ್ಗೆಯಿಂದ ಕೂತ್ಕೊಂಡು ನೋಟ್ಸ್ ಮಾಡಿದ್ರೆ ನನಗೆ ಅನಿಸ್ತು, ಏನು 13-14 ಥರ ಬಂತಲ್ಲಪ್ಪ ಇದು ವಾಶ್ರೂಮು, ಬರೀ ವಾಯುವ್ಯದಲ್ಲಿ ಮಾಡಿದ್ರೆ ಮಾತ್ರ. ಅದನ್ನು ನಿಮಗೆ ತಿಳಿಸ್ಕೊಡೋಣ ಅಂತ ಬೆಳಗ್ಗೆಯಿಂದ ನೋಟ್ಸ್ ಮಾಡಿ ಇವತ್ತು ನಾನು ನಿಮಗೆ ಆ ವಿಷಯನ ತಿಳಿಸ್ಕೊಡೋಕೆ ಹೋಗ್ತಾ ಇದ್ದೀನಿ. ವಾಯುವ್ಯದಲ್ಲಿ ಮನೆ ಒಳಗಡೆ ವಾಶ್ರೂಮ್ ಯಾವ ರೀತಿ ಮಾಡ್ಬೋದು ಅಂತ ಒಂದು ತಿಳ್ಕೊಳ್ಳಿ. ನೋಡ್ರಿ, ಇದು ಮಾಸ್ಟರ್ ಬೆಡ್ರೂಮು, ಇದು second bedroom, children bedroom, guest room ಏನಾದರೂ ತೊಗೊಳ್ಳಿ. ಆದರೆ ಇಲ್ಲಿ ನೀರು ಉಪಯೋಗಿಸಿದ್ರೆ ನಮಗೆ ದುಡ್ಡು ತುಂಬ ಉಳಿಸ್ದಂಗಾಗುತ್ತೆ, ಉಳಿತದೆ. ಅದೇ ರೀತಿ ಇಲ್ಲಿ ಯಾರ್ಯಾರು ನೀರು ಉಪಯೋಗಿಸಲ್ಲ, ನಮ್ಮನೆ ಹೆಣ್ಮಕ್ಳು, ಈಗ ನಮ್ಮ ಮಗಳಿರ್ಬೋದು, ಅಕ್ಕ ತಂಗಿರಿರ್ಬೋದು, ಅತ್ತೆಗಳಿರ್ಬೋದು, ಕೊಟ್ಟ ಮನೇಲಿ ಪಾಪ ಅವ್ರಿಗೆ ಸ್ವಲ್ಪ ಕಷ್ಟ ಇರುತ್ತೆ. ಹಾಗಾಗಿ ವಾಯುವ್ಯದಲ್ಲಿ ಮ್ಯಾಕ್ಸಿಮಮ್ ನೀರನ್ನ ಉಪಯೋಗಿಸ್ಬೇಕು. ಈಗ ವಾಯುವ್ಯದಲ್ಲಿ ವಾಶ್ರೂಮ್ ಯಾವ ರೀತಿ ಮಾಡ್ಬೋದು ಅಂತ ತಿಳ್ಕೊಳ್ಳೋಣ. ನೋಡಿ, ವಾಯುವ್ಯದಲ್ಲಿ ಮಾಡಿ ಪೂರ್ವ ಈಶಾನ್ಯದಲ್ಲಿ ಬಾಗಿಲು ಕೊಡಬೇಕು. ನೋಡಿ, ವಾಯುವ್ಯ ಪೂರ್ತಿ ನಾವು ವಾಶ್ರೂಮ್ ಮಾಡ್ಬಿಟ್ರೆ ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಅಂತೂ, ಇಲ್ಲಿ ಸೆಕೆಂಡ್ ಬೆಡ್ರೂಮ್ ಅಂತೂ, ಇಲ್ಲಿ ವಾಯುವ್ಯದಲ್ಲಿ ನಮಗೆ ಟಾಯ್ಲೆಟ್ ರೂಮ್ ಬಂತು. ಅವಾಗ ಏನಾಯಿತು, ನೀರನ್ನು ಉಪಯೋಗಿಸ್ತೀರಿ, ತುಂಬ ಒಳ್ಳೆಯದು. ಆದರೆ ಇದು ನಿಮಗೆ ಗೊತ್ತಿರಲಿ, ಇಲ್ಲಿ ಪೂರ್ವ ಈಶಾನ್ಯದಲ್ಲಿ ಏನಾದರೂ ನಮಗೆ ಬಾಗಿಲು ಬಂದರೆ ಇದು ಸ್ಟ್ರೈಟ್ ಬರುತ್ತೆ. ಹಾಗಾಗಿ ಪೂರ್ವ ಈಶಾನ್ಯದಲ್ಲಿ ಬಾಗಿಲಿದ್ದಾಗ ಇದ್ರ ಆಪೋಸಿಟ್ ಟಾಯ್ಲೆಟ್ ರೂಮ್ ಬರುತ್ತೆ ಅಂತ ಇದ್ದಾಗ ಏನು ಮಾಡ್ಬೋದು ಅಂದರೆ, ಇಲ್ಲಿ ನಮ್ಗೆ ಇನ್ನೂ ಜಾಗ ಜಾಸ್ತಿ ಇರುತ್ತೆ. ಈ 2.5 ಅಡಿ ಟಾಯ್ಲೆಟ್ ರೂಮ್ ಬರುತ್ತೆ. ನೋಡಿ, ಇದು 2.5 ಅಡಿ ಬರುತ್ತಲ್ವ ಟಾಯ್ಲೆಟ್ ರೂಮು, ಇದ್ರ ಆಪೋಸಿಟ್ ಬಿಟ್ಟು ಇಲ್ಲಿ ಕೊಟ್ಕೊಂಬೋದು ಬಾಗಿಲು. ಇದು ಈಶಾನ್ಯನೇ. ಈ ರೀತಿ ಹುಷಾರಾಗಿ ಬಳಸ್ಕೊಬೇಕು ವಾಯುವ್ಯದಲ್ಲಿ ಟಾಯ್ಲೆಟ್ ರೂಮ್ ಆಗಲಿ ಬಾತ್ರೂಮ್ ಆಗಲಿ ಬಂದಾಗ. ಇದಾದ್ಮೇಲೆ ಬೇರೆ ಇನ್ನೇನು ಮಾಡ್ಬೋದು ಅಂದರೆ, ನೋಡಿ, ಈ ರೂಮ್ಗೆ ಇಲ್ಲಿ ಬಾಗಿಲು ಕೊಡ್ಬೋದು, ಮಾಸ್ಟರ್ ಬೆಡ್ರೂಮ್ಗೆ ಇಲ್ಲಿ ಪೂರ್ವ ಈಶಾನ್ಯದಲ್ಲಿ ಕೊಟ್ಟಿರ್ತೀರಿ, ಇದಕ್ಕೆ ಉತ್ತರ ಈಶಾನ್ಯದಲ್ಲಿ ಕೊಟ್ಟು ಈ ಥರ ಕಟ್ ಮಾಡಿ ನೋಡಿ, ಪೂರ್ವ ಈಶಾನ್ಯ ನಮಗೆ ಇದು. ಯಾಕಂದರೆ ರೂಮ್ ಸೈಜ್ ದೊಡ್ಡದಿರುತ್ತೆ, ರೂಮ್ ಎಷ್ಟಿದೆಯೋ ಅಷ್ಟು ನಾವು ಟಾಯ್ಲೆಟ್ ರೂಮ್ ಕೊಡ್ತೀರಾ. ಈಗ ನಾವು ಇಲ್ಲಿ ಪೂರ್ವದಲ್ಲಿ ಒಂದು ಅಂದರೆ ಈ ರೂಮಿನ ಈ ಹಾಲ್ಗೆ ಪೂರ್ವ ಪಶ್ಚಿಮ ಬರುತ್ತೆ, ಇದು ಪಶ್ಚಿಮದಲ್ಲಿ ನಾವು ಟಿವಿ ಹಾಕೊಬೋದು. ಇಲ್ಲಿ ಡೋರ್ ಕೊಟ್ಟಾಗ ಏನಾಗುತ್ತೆ, ಟಿವಿ ಹಾಕೋಕ್ಕಾಗಲಿ ಲಿವಿಂಗ್ ಏರಿಯಾಗೆ ಹಾಲ್ಗೆ ಡಿಸ್ಟರ್ಬೆನ್ಸ್ ಆಗುತ್ತೆ. ಹಾಗಾಗಿ ಇಲ್ಲಿ ವಾಶ್ರೂಮ್ ಸ್ವಲ್ಪ ಕಟ್ ಮಾಡಿ ಉತ್ತರ ಈಶಾನ್ಯದಿಂದ ರೂಮ್ ಒಳಗಡೆ ಬರೋದು, ಪೂರ್ವ ಈಶಾನ್ಯದಿಂದ ನಾವು ವಾಶ್ರೂಮ್ ಒಳಗಡೆ ಹೋಗೋ ಥರ ಮಾಡ್ಬೋದು. ಈ ಮೆಥಡು ತುಂಬ ಚೆನ್ನಾಗಿದೆ. ನಾವು ವಾಯುವ್ಯದಲ್ಲೇ ಬಳಸ್ಕೊಂಡು ಯಾವ್ಯಾವ ರೀತಿ ಮಾಡ್ಬೋದು ಅಂತ ನನಗೆ ಕೆಲವ್ರು ಕೇಳ್ತಾರೆ, ಸರ್ ಅಟ್ಯಾಚ್ ಬಾತ್ರೂಮ್ ಇರಬೇಕಾ ವಾಯುವ್ಯದಲ್ಲಿ ಕಾಮನ್ ಇರಬೇಕಾ ಅಂತ. ನಾವು ಹೇಳೋದು ಇಷ್ಟೇ, ಈ ರೂಮ್ಗೆ ಇಲ್ಲಿ ಕಾಮನ್ ಆದರೂ ಬರಲಿ, ಟಾಯ್ಲೆಟ್ ರೂಮು ಅಟ್ಯಾಚ್ ಆಗಿ ಬರಲಿ, ಒಟ್ಟಿನಲ್ಲಿ ಅಲ್ಲಿ ಟಾಯ್ಲೆಟ್ ರೂಮ್ ಇರಬೇಕು. ನನಗೆ ಬೆಳಗ್ಗೆ ಒಬ್ರು ಫೋನ್ ಮಾಡಿ, ನಿನ್ನೆ ಬೆಳಗ್ಗೆ ಒಬ್ರು ಫೋನ್ ಮಾಡಿದ್ರು, ಸರ್ ಇಲ್ಲೊಂದು ಹ್ಯಾಂಡ್ ವಾಶ್ ಹಾಕ್ಬಿಡ್ತೀರಿ ಸರ್, ವಾಶ್ರೂಮೇ ಬೇಡ ರೂಮಲ್ಲಿ, ಇದು ಈ ರೀತಿ ಬರುತ್ತಲ್ವಾ ಸರ್, ಇಲ್ಲೊಂದು ಹ್ಯಾಂಡ್ ವಾಶ್ ಹಾಕೊಂಡ್ಬಿಟ್ರೆ ಹೇಗೆ ಅಂತ. ನಾನು ಹೇಳ್ತಾ ಇರೋದು ವಾಯುವ್ಯದಲ್ಲಿ ಒಂದು ರೂಮ್ ಇರಬೇಕು, ಅದರಲ್ಲಿ ನೀರು ಉಪಯೋಗಿಸ್ಬೇಕು ಅಂತ. ನೀವು ಹ್ಯಾಂಡ್ ವಾಶ್ ಹಾಕೊಳ್ಳೋದು ಅಲ್ಲೊಂದು ಬಿಂದಿಗೆಯಲ್ಲಿ ನೀರು ಇಡ್ತೀರಿ ಅಂದರೆ ಆಗಲ್ಲ, ಅಲ್ಲಿ ರೂಮ್ ವಾಶ್ರೂಮ್ ಬರಲೇಬೇಕು. ಇನ್ನು ಕೆಲವರು ಜನ ಕೇಳ್ತೀರಾ ಕಮೆಂಟ್ ಸೆಕ್ಷನಲ್ಲಿ, ಸರ್ ನಾವು ಬಾಡಿಗೆ ಮನೇಲಿರೋದು, main door opposite toilet room door ಇದೆ, ಏನು ಮಾಡೋದು ಅಂತ. ಏನು ಮಾಡೋಕ್ಕಾಗಲ್ಲ, ನಮ್ಮ ಕರ್ಮ ಹಂಗಿರುತ್ತೆ, ಅನುಭವಿಸ್ಬೇಕಾಗುತ್ತೆ. ಅದು ಬಿಟ್ಟು ರೆಮಿಡಿ ಅಂದರೆ ನನ್ನ ಹತ್ರ ದಯವಿಟ್ಟು ಏನೂ ಇಲ್ಲ. ಇರೋದ್ರಲ್ಲಿ ನಿಮಗೆ ನೆಗೆಟಿವ್ ಕಡಿಮೆ ಮಾಡ್ಬೋದು ಅಂದರೆ ಇದಕ್ಕೊಂದು ಸ್ಕ್ರೀನ್ ಬಟ್ಟೆ ಹಾಕ್ಕೊಳ್ಳಿ, ಕಾಣಿಸ್ತಿದ್ದ ಹಾಗೆ ಮೇನ್ ಡೋರ್ಗೂ ಬಾತ್ರೂಮ್ ಡೋರ್ಗೂ ಅಪೋಸಿಟ್ ಕಾಣಿಸ್ತಿರೋ ಥರ ಸ್ಕ್ರೀನ್ ಬಟ್ಟೆ ಹಾಕ್ಕೊಬೇಕು. ಅದನ್ನು ನಾವು ಹಿಂಗೆ ಸರಿಸಿದಾಗ ಆ ಟಾಯ್ಲೆಟ್ ರೂಮು ಆ ಮೇನ್ ಡೋರ್ ಎರಡು ಕ್ಲ್ಯಾಶ್ ಆಗುತ್ತೆ. ಏನಂದರೆ 100 ಕಿಲೋಮೀಟರ್ ಸ್ಪೀಡಾಗಿ ಬಂದು ಹಳ್ದಾಗಿ ಬೀಳೋ ಬದಲು ಒಂದು 60% 60 ಕಿಲೋಮೀಟರ್ ಸ್ಪೀಡಲ್ಲಿ ಬಂದು ಬಿದ್ದಂಗೆ ಆಗುತ್ತೆ. ಬಟ್ ನಿಮಗೆ 40% ಕಡಿಮೆ ಆಗುತ್ತೆ. ಇಷ್ಟು ಮಾತ್ರ ಹೇಳಬಲ್ಲೆ, ಅದು ಬಿಟ್ಟು ಇನ್ನೇನು ರೆಮಿಡಿ ಇಲ್ಲ. ಸುಮ್ಮನೆ ದುಡ್ಡುಗಳು ಯಾರ್ಯಾರಿಗೋ ಕೊಟ್ಟು ಕಳ್ಕೊಳಕ್ಕೆ ಹೋಗಬೇಡಿ. ಇದಾದಮೇಲೆ ಸಪೋಸ್ ಈಗ ಇಲ್ಲಿ ಟಾಯ್ಲೆಟ್ ರೂಮ್ ಡೋರ್ ಇರುತ್ತೆ, ಇದು ರೂಮ್ ಡೋರ್ ಇರುತ್ತೆ ಅಂತ ಇಟ್ಕೊಳ್ಳೋಣ. ನೋಡಿ, ಇದು ಸ್ಟ್ರೈಟ್ ಮೂರು ಬಾಗಿಲು ಬಂತು, ಒಂದೇ ಸ್ಟ್ರೈಟಾಗಿ, ಅಂದರೆ ಎದುರುಗ ಎದುರುಗ ಮೂರು ಬಾಗಿಲು ಇರಬಾರ್ದು. ಹಾಗಾಗಿ ಈ ಥರ ಮೂರು ಬಾಗಿಲು ಥರ ಬರೋ ಥರ ಮಾಡ್ಕೊಬೇಡಿ. ಇನ್ನು ಕೆಲವ್ರು ಏನು ಮಾಡ್ತಾರೆ, ಇದು ಎದುರುಗ್ ಬರ್ತಾ ಇದೆ ಅಂದ್ಬಿಟ್ಟು ನೋಡಿ ಅಗ್ನಿ ಮೂಲೆಯಲ್ಲಿ ಬಾಗಿಲು ಕೊಡ್ತಾರೆ. ಇದು ಪೂರ್ವ ಆಗ್ನೇಯ, ಇದು ನೀಚ ಸ್ಥಾನ ಆಗುತ್ತೆ. ಸ್ಟ್ರೈಟ್ ತಪ್ಸಕ್ ಹೋಗಿ ಈ ಥರ ಮಾಡ್ಬಿಡ್ತಾರೆ. ಇದು ತಪ್ಪು, ಈ ಥರ ಎಲ್ಲ ಮಾಡಬೇಡಿ. ನಿಮ್ಗೆ ಆ ಥರ ಮೂರು ಡೋರ್ ಇದ್ದಾಗ ನೋಡ್ರಿ, ದಕ್ಷಿಣ ಆಗ್ನೇಯದಲ್ಲಿ ಬಾಗಿಲು ಕೊಟ್ಕೊಬೇಕು. ಅವಾಗ ನಮಗೆ ಇದು room door main door straight ಇರುತ್ತೆ. ದಕ್ಷಿಣ ಆಗ್ನೇಯದಲ್ಲಿ ಡೋರ್ ಕೊಟ್ಕೊಂಡಾಗ ನಮಗೆ ಆ ದೋಷ ತಪ್ಪುತ್ತೆ. ಅದೇ ನಮಗೆ ಉತ್ತರ ಈಶಾನ್ಯದಲ್ಲಿ ಬಾಗಿಲಿದೆ ಅಂತ ಇಟ್ಕೊಳ್ಳೋಣ. ಉತ್ತರ ಈಶಾನ್ಯದಲ್ಲಿ ಬಾಗಿಲು ಬಂದಾಗ ಇಲ್ಲಿ ಬೇಕಾದ್ರೆ room door opposite toilet room door ಕೊಡ್ಬೋದು. ಯಾಕೆಂದ್ರೆ ಮೇನ್ ಡೋರು ಉತ್ತರಕ್ಕಿದೆ, ಪೂರ್ವ ಖಾಲಿ ಇದೆ. ಹಾಗಾಗಿ ಅವಾಗ ನಾವು ಎರಡಕ್ಕೂ ರೂಮ್ಗೂ ಪೂರ್ವ ಈಶಾನ್ಯದಲ್ಲಿ ಬಾಗಿಲು ಕೊಡ್ಬೋದು, ಮತ್ತೆ ಬಾತ್ರೂಮ್ಗೂ ಪೂರ್ವ ಈಶಾನ್ಯದಲ್ಲಿ ಬಾಗಿಲು ಕೊಡ್ಬೋದು. ನೀವು ಕೇಳ್ತೀರಾ ಮತ್ತೆ ರೂಮ್ ಡೋರ್ ಆಪೋಸಿಟ್ ಇದೆಯಲ್ಲ ಅಂತ, ಅದು ಪರವಾಗಿಲ್ಲ, ತೊಂದರೆ ಇಲ್ಲ. ಆದರೆ main door opposite toilet room ಬರಬಾರ್ದು, ಮೂರು ಬಾಗಿಲು ಬರಬಾರ್ದು. ಇದನ್ನ ಗಮನದಲ್ಲಿ ಇಟ್ಕೊಂಡು ನಿಮ್ಮ ನಿಮ್ಮ ಪ್ಲ್ಯಾನ್ಗಳು ಮಾಡಿಸಿ, ಪ್ಲಾನ್ಗಳು ಮಾಡಿಸ್ಕೊಂಡು ಆವಾಗ ಆ ಮನೇಲಿ ನೀವು ಇದ್ದಾಗ ನಿಮಗೆ ಪಾಸಿಟಿವ್ ತುಂಬ ಚೆನ್ನಾಗಿ ಸಿಗ್ತಾ ಇರ್ತದೆ. ನಮ್ಗೆ ಮುಂಚೆ ಎಲ್ಲ 100 ವರ್ಷ ಬದುಕ್ತಾ ಇದ್ರು, ಇವಾಗ 60 ವರ್ಷ ಬದುಕಿಸ್ಕೊಳ್ಳೋದು ಕಷ್ಟ ಆಗ್ಬಿಟ್ಟಿದೆ. ಏನಕ್ಕೆ ಅಂದರೆ ನಮ್ಗೆ ಇಷ್ಟ ಬಂದಂಗೆ ಕಟ್ಕೊತಾ ಇದ್ದೀರಿ, ಕಟ್ಟಬೇಡಿ. ನಮ್ಮನ್ನೆಲ್ಲ ನೋಡೋದು ನಮ್ಮ ಮಕ್ಕಳು ನೋಡಿ, ನಮ್ಮ ಮಕ್ಕಳಿಗೆ ಒಂದು ಒಳ್ಳೆ ಮನೆ ಮಾಡ್ಕೊಡ್ಬೇಕು ನಾವು, ಅದಕ್ಕೋಸ್ಕರ ಕಷ್ಟಪಡಿ, ಅದಕ್ಕೋಸ್ಕರ ವರ್ಕೌಟ್ ಮಾಡಿ. ಇನ್ನು ಕೆಲವ್ರು ಏನು ಮಾಡ್ತಾರೆ, ಮಾಸ್ಟರ್ ಬೆಡ್ರೂಮ್ ಕರೆಕ್ಟ್ ಇದೆ, ಸೆಕೆಂಡ್ ಬೆಡ್ರೂಮ್ ಇರುತ್ತಲ್ವಾ, ಇಲ್ಲಿ ಅಣ್ಣ ಇರ್ತಾರೆ, ಇಲ್ಲಿ ತಮ್ಮ ಇರ್ತಾರೆ, ಇಲ್ಲ ಇಲ್ಲಿ ತಂದೆ ಇರ್ತಾರೆ, ಇಲ್ಲಿ ಮಗ ಇರ್ತಾರೆ. ಈ ರೂಮ್ ಎಷ್ಟಿದೆಯೋ ಅಷ್ಟದನ್ನು ವಾಶ್ರೂಮ್ ಮಾಡ್ಬಿಡ್ತಾರೆ ಇಲ್ಲಿ ಅಟ್ಯಾಚ್.
ನೋಡಿ, ನಮಗೆ ಈ ರೂಮ್ಗೆ ಇದು ಈಶಾನ್ಯ ಟಾಯ್ಲೆಟ್ ರೂಮ್ ಬಂತು, ಉತ್ತರ ಮಧ್ಯಭಾಗ ಟಾಯ್ಲೆಟ್ ವಾಯುವ್ಯ. ಅವಾಗ ಏನಾಗ್ತದೆ? ದೋಷ ಆಗ್ತದೆ. ಈ ತರ ಮಾಡಬಾರ್ದು. ಅದೇ ನೀವು ಆಚೆಯಿಂದ ಹೋಗಿ ಉಪಯೋಗಿಸ್ತೀರಾ ಅಂದ್ರೆ ಏನು ತೊಂದರೆ ಇಲ್ಲ. ಈ ಒಳಗಡೆಯಿಂದ ಹೋಗ್ತೀರಿ ಅಂದ್ರೆ ನಮಗೆ ಪೂರ್ವದಿಂದ ಪಶ್ಚಿಮಕ್ಕೆ ಏನ್ ಮೆಜರ್ಮೆಂಟ್ ಇರುತ್ತೆ ಸೇಮ್ ಮೆಜರ್ಮೆಂಟು ಟಾಯ್ಲೆಟ್ ರೂಮ್ ಬರಬಾರ್ದು. ಅವಾಗ ನಾವು ಏನ್ ಮಾಡ್ಬೋದು, ಈ ತರ ಮಾಡಿ ಇದಕ್ಕೆ ಹತ್ರ ಆಗ್ಲಿ ಅಂತ ಇಲ್ಲಿ ಕಬೋರ್ಡ್ಸ್ ಕೊಟ್ಬಿಡ್ತಾರೆ, ಜಾಗ ವೇಸ್ಟ್ ಆಗಬಾರ್ದು ಜನಕ್ಕೆ. ಇಲ್ಲಿ ಬಾಗಿಲು ಕೊಟ್ಬಿಡ್ತಾರೆ. ಅವಾಗ ಏನಾಯ್ತು, ಈ ರೂಮ್ಗೆ ಇದು ಪೂರ್ವ ಆಗ್ನೇಯ ಆಯ್ತು. ಯಾವಾಗ ಪೂರ್ವ ಆಗ್ನೇಯ ಆಗ್ತದೆ, ಟೆನ್ಷನ್ ಜಾಸ್ತಿ ಆಗ್ತದೆ, ಮನೇಲಿ ಕಳ್ತನ ಆಗ್ತದೆ, ಅರ್ಥ ಆಯ್ತಾ? ಗಂಡ ಹೆಂಡತಿ ಗಲಾಟೆಗಳು ಸ್ಟಾರ್ಟ್ ಆಗ್ತದೆ. ಅಗ್ನಿ ಮೂಲೆಯಲ್ಲಿ ಪೂರ್ವ ಆಗ್ನೇಯದಲ್ಲಿ ಕೊಡ್ಲೇಬೇಡಿ, ಬೇಡೇ ಬೇಡ ನಮಗೆ ಇದು, ಬೇಡ ಇದು, ಓಕೆನಾ? ಇಲ್ಲಿ ಕೊಟ್ಕೊಂಬಿಡಿ ಪೂರ್ವ ಈಶಾನ್ಯ, ಇದು ತುಂಬಾ ಚೆನ್ನಾಗಿರ್ತದೆ. ಇಲ್ಲ ಅಂದ್ರೆ ಇದನ್ನ ಡ್ರೆಸ್ಸಿಂಗ್ ಏರಿಯಾ ಮಾಡ್ಕೊಂಬಿಡ್ರಿ, ದಕ್ಷಿಣ ಆಗ್ನೇಯದಲ್ಲಿ ಕೊಟ್ಕೊಳ್ಳಿ, ತುಂಬಾ ಚೆನ್ನಾಗಿ ಬಂತು. ನಾನು ಹೇಳೋದು ಇಷ್ಟೇ. ಇದೇನಿದೆಯೋ ಪ್ಯಾಸೇಜ್ ಇಲ್ಲಿ ಗೋಡೆ ಹಾಕ್ಬಿಡ್ತಾರೆ, ಇಲ್ಲಿ ಒಳಗಡೆ ಹೋಗೋದು ಮತ್ತೆ ಇಲ್ಲಿ ಉಪಯೋಗಿಸೋದು ಅಂತ. ನೋಡಿ, ಈ ಪ್ಯಾಸೇಜ್ಗೆ ನೈಋತ್ಯ ಮೂಲೆ ಆಯಿತು, ದಕ್ಷಿಣ ಆಗ್ನೇಯ ಇದು, ಪೂರ್ವ ಈಶಾನ್ಯ ಉಚ್ಚ ಸ್ಥಾನ ಇದು ಬಂತು. ಹಾಗಾಗಿ ಈ ಗೋಡೆ ಬೇಡ ನಮಗೆ, ಇದು ಪೂರ್ತಿ ಓಪನ್ ಕೊಟ್ಬಿಡೋಣ. ಇಲ್ಲೋಗಿ ಇಲ್ಲಿ ವಾಶ್ರೂಮ್ ಹೋದ್ರೆ ಅವಾಗ ಅದು ನಮಗೆ ಉಚ್ಚ ಸ್ಥಾನ ಆಗಿ ಕನ್ವರ್ಟ್ ಆಗ್ತದೆ. ಇನ್ನು ಕೆಲವ್ರಿಗೆ ರೂಮಲ್ಲಿ ವಾಯುವ್ಯದಲ್ಲಿ ಪೂರ್ವ ಪಶ್ಚಿಮ ಮಾಡೋದ ವಾಶ್ರೂಮು, ಇಲ್ಲ ಅಂದರೆ ಉತ್ತರ ದಕ್ಷಿಣ ಮಾಡೋದು ಅಂತ ಕೆಲವ್ರಿಗೆ ಕನ್ಫ್ಯೂಸು. ನಾನು ಹೇಳೋದು ಇಷ್ಟೇ, ಈ ರೀತಿಯಲ್ಲಾದರೂ ಮಾಡಿ, ಏನೋ ಉತ್ತರ ದಕ್ಷಿಣ ರೀತಿಯಲ್ಲಾದರೂ ಮಾಡಿ, ಪೂರ್ವ ಪಶ್ಚಿಮದಲ್ಲಾದರೂ ಮಾಡಿ. ನೋಡಿ, ಈ ಥರ ಬಂದಾಗ ಈ ನೈಋತ್ಯ ಮೂಲೆಗೆ ಬರಬಾರ್ದು. ಕೆಲವ್ರು ಏನು ಮಾಡ್ತಾರೆ, ರೂಮ್ ಎಷ್ಟಿದೆಯೋ ಅಷ್ಟುದನ್ನು ಕೊಟ್ಬಿಡ್ತಾರೆ, ಇಲ್ಲಿ ಕಮೋಡ್ ಕೊಟ್ಬಿಡ್ತಾರೆ. ನೋಡಿ, ಈ ರೂಮ್ಗೆ ಇದು ನೈಋತ್ಯ ಆಯಿತು, ಹಾಗಾಗಿ ಇಲ್ಲಿ ಉಪಯೋಗಿಸ್ಬಾರ್ದು. ನಾನು ಏನು ಹೇಳ್ತೀನಿ ನಿಮಗೆ ಅಂದರೆ, ಉತ್ತರದಿಂದ ದಕ್ಷಿಣಕ್ಕೆ ಈ ರೂಮ್ ಎಷ್ಟಿದೆ ಮೆಜರ್ಮೆಂಟ್ ಮಾಡಿ. ಸಪೋಸ್ ಈಗ ಇದು ನನಗೆ 9 ಅಡಿ ಇದೆ ಅಂತ ಇಟ್ಕೊಳ್ಳಿ, ಈ 3 ಅಡಿ ಬಿಟ್ಬಿಡಿ, ಇದನ್ನ ಡ್ರೆಸ್ಸಿಂಗ್ ಏರಿಯಾ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಕಬೋರ್ಡ್ಸ್ ಮಾಡ್ಕೊಳ್ಳಿ ಬಟ್ಟೆಗಳಿಡೋದಕ್ಕೆ. ಅರ್ಥ ಆಯ್ತಾ? ಇವಾಗ ನಾವೇನ್ ಮಾಡ್ಬೋದು, ಇಲ್ಲಾದರೂ ಡೋರ್ ಕೊಡ್ಬೋದು. ಇಲ್ಲ ನನಗೆ ಇದು ಆಪೋಸಿಟ್ ಡೋರ್ ಬರ್ತಾ ಇದೆ, ಇಲ್ಲೂ ಬರ್ತಾ ಇದೆ ಅಂದಾಗ ಇದನ್ನ ಕ್ಯಾನ್ಸಲ್ ಮಾಡಿ ಈ ದಕ್ಷಿಣ ಆಗ್ನೇಯದಲ್ಲಾದರೂ ಕೊಡ್ಬೋದು. ಇದನ್ನೆಲ್ಲ ಬಳಸ್ಕೊಬೇಕು. ನಮ್ಗೆ ರೂಮ್ ಎಷ್ಟುದ್ದ ಇದೆಯೋ ಅಷ್ಟುದ್ದ ವಾಶ್ರೂಮ್ ಮಾಡಬಾರ್ದು. ಇದಾದ್ಮೇಲೆ ಬೇರೆ ಇನ್ನೇನು ಮಾಡ್ಬೋದು ಅಂದ್ರೆ, ಪೂರ್ವ ಈಶಾನ್ಯದಲ್ಲಿ ಬಾಗಿಲು ಬಂದಿಲ್ಲ ಅಂದ್ರೆ ಈ ರೂಮ್ ಡೋರು ಇರುತ್ತೆ, ಇದು ಉತ್ತರ ಈಶಾನ್ಯದಲ್ಲಿ ಮೇನ್ ಡೋರ್ ಇರುತ್ತೆ. ಈ ರೂಮ್ ಡೋರ್ ಆಪೋಸಿಟ್ ಪೂರ್ವ ಈಶಾನ್ಯದಲ್ಲಿ ಟಾಯ್ಲೆಟ್ ರೂಮ್ಗೆ ಡೋರು, ಓಕೆನಾ? ಈ ಮಾಸ್ಟರ್ ಬೆಡ್ರೂಮ್ಗೆ ಇದು ವಾಯುವ್ಯ ಆಯಿತು, ಇದು ದಕ್ಷಿಣ ಆಗ್ನೇಯದಲ್ಲಿ ಡೋರ್ ಬರಬೇಕು. ಕೆಲವ್ರು ಏನ್ ಮಾಡ್ತಾರೆ, ಮಾಡೋದು ಮಾಡ್ತಾರೆ, ಈ ನೈಋತ್ಯದಲ್ಲಿ ಕೊಡ್ತಾರೆ. ಈ ರೂಮ್ಗೆ ನೈಋತ್ಯ ಆಯಿತು, ಹಾಗಾಗಿ ಬೇಡ, ಇದು ಈ ರೂಮಿನ ಉಚ್ಚ ಸ್ಥಾನ ದಕ್ಷಿಣ ಆಗ್ನೇಯದಲ್ಲೇ ಬರಬೇಕು. ಎಷ್ಟು ಚೆನ್ನಾಗಿ ಬಂತಲ್ವಾ? ಇನ್ನೂ ಮಾಡ್ಬೋದು. ನಾವು ಏನ್ ಮಾಡ್ಬೋದಪ್ಪ ಅಂದ್ರೆ, ನೋಡ್ರಿ, ಇದು ಪೂರ್ತಿ ಲಿವಿಂಗ್ ಏರಿಯಾ ಇರ್ತದೆ, ಇಲ್ಲಿ ಕಿಚನ್ ಇರ್ತದೆ, ಇದು ಮೆಟ್ಲೋ ಡೈನಿಂಗ್ ಏರಿಯಾನೋ ಏನೋ ಬರ್ತದೆ ಇದು, ಓಕೆನಾ? ಪೂರ್ತಿ ಇರ್ತದೆ. ಇಲ್ಲಿ ಆಪೋಸಿಟ್ ಅಲ್ಲಿ ನೋಡ್ರಿ, ಇದು ಮಾಸ್ಟರ್ ಬೆಡ್ರೂಮ್ಗೆ ಡ್ರೆಸ್ಸಿಂಗ್ ಏರಿಯಾ ಬಂತು. ಇದಾದ್ಮೇಲೆ ಇಲ್ಲಿ ಡೋರ್ ಕೊಟ್ಬಿಟ್ರೆ ಇಲ್ಲಿ ಟಾಯ್ಲೆಟ್ ರೂಮ್ ಇರುತ್ತೆ. ಸ್ನಾನ ಮಾಡ್ಕೊಂಡು ಬಟ್ಟೆ ಚೇಂಜ್ ಮಾಡ್ಕೊಂಡು ರೂಮ್ ಬರಕ್ ಸರೋಯ್ತು. ಇಲ್ಲಿ ಕೂತಿರೋ ಎಲ್ಲರಿಗೂ ನಮ್ಗೆ ಹಿಂದ್ಗಡೆ ಇಲ್ಲಿ ಟಾಯ್ಲೆಟ್ ರೂಮ್ ಇದೆ ಅಂತಾನೆ ಗೊತ್ತಾಗಲ್ಲ. ವಾಯುವ್ಯದಲ್ಲಿ ಮಾತ್ರ ನಾವು ನೀರು ಉಪಯೋಗಿಸ್ತಾ ಇರ್ತೀರಿ. ಇದು ದೊಡ್ಡದು ಲಿವಿಂಗ್ ಏರಿಯಾ ಬಂದ್ಬಿಡುತ್ತೆ. ಮಾಸ್ಟರ್ ಬೆಡ್ರೂಮ್ ಹಿಂಗೆ ಕೊಟ್ಟಾಗ ನೋಡಿ, ಇಲ್ಲಿಂದ ಒಳಗಡೆ ಬರ್ತೀರಿ, ಇಲ್ಲಿ ಡ್ರೆಸ್ಸಿಂಗ್ ಏರಿಯಾ ಇರ್ತದೆ, ವಾರ್ಡ್ರೂಫ್ ಇರುತ್ತೆ. ಅದಾದ್ಮೇಲೆ ನಮಗೆ ವಾಶ್ರೂಮ್ ಬಂತು. ಇಲ್ಲಿ ಕೂತಿರೋರಿಗೆ ಇಲ್ಲೊಂದು ವಾಶ್ರೂಮ್ ಇದೆ, ಡ್ರೆಸ್ಸಿಂಗ್ ಏರಿಯಾ ಇದೆ ಅಂತ ಐಡಿಯಾನೇ ಇರಲ್ಲ. ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಬಳಸ್ಕೊಬೇಕಷ್ಟೇ. ನೀವು ಹೆಂಗ್ ಬಳಸ್ಕೊಂತೀರಾ ನಿಮ್ಮ ಮನೆ ಅಷ್ಟು ಚೆನ್ನಾಗಿರುತ್ತೆ. ಯೋಚನೆ ಮಾಡಿ. ನಾನು ಆಗ್ಲಿಂದ ಹೇಳ್ತಾ ಇದ್ದೀನಿ, ಒಂದು ವಾಯುವ್ಯದಲ್ಲಿ ನಾನು 14 ತರ ನಿಮಗೆ ಬೇರೆ ಬೇರೆ ತರ ಡ್ರಾಯಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ, ಯಾವ್ಯಾವ ರೀತಿ ಕುತ್ಕೊಬೋದು ಅಂತ. ನಿಮ್ ನಿಮ್ ಜಾಗ ಎಷ್ಟಿದೆ, ಅದಕ್ಕೆ ಯಾವ ಪ್ಲಾನ್ ಅಡ್ಜಸ್ಟ್ ಆಗುತ್ತೆ ಅದನ್ನ ಅಳವಡಿಸ್ಕೊಳ್ಳಿ. ಸುಮ್ಮನೆ ವಿಡಿಯೋ ನೋಡಿ ಬಿಡಬೇಡಿ, ಇದನ್ನ ಬಳಸ್ಕೊಬೇಕು. ನೀವು ಬಳಸ್ಕೊಂಡಾಗ ನೀವು ಚೆನ್ನಾಗಿರ್ತೀರಾ, ನಿಮ್ಮ ಮಕ್ಕಳು ಚೆನ್ನಾಗಿರ್ತಾರೆ. ನೀವು ಚೆನ್ನಾಗಿದ್ದಾಗ ಭಗವಂತ ನನ್ನನ್ನು ಚೆನ್ನಾಗಿ ಇಟ್ಟೇ ಇಟ್ಟಿರ್ತಾನೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ನಮಗೆ ನೋಡಿ, ಪೂರ್ವದಲ್ಲಿ ಅಡುಗೆ ಮನೆ ಅಟ್ಯಾಚ್ ಆಗಿ ಇಲ್ಲ ಅದ್ರ ಪಕ್ಕ ಎಲ್ಲೋ ಒಂದು ದೇವ್ರ ಮನೆ ಕುತ್ಕೊಳ್ಳುತ್ತೆ ಅಂತ ಇಟ್ಕೊಳ್ಳೋಣ. ಇದ್ರ ಆಪೋಸಿಟ್ ನೋಡ್ರಿ, ಈ ಪ್ಯಾಸೇಜ್ ಕೊಡಬೇಕು. ಯಾವುದೋ ಇಲ್ಲಿ ವಾಯುವ್ಯದಲ್ಲಿ ವಾಶ್ರೂಮ್ ಇರುತ್ತೆ, ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಇರುತ್ತೆ, ಲಿವಿಂಗ್ ಏರಿಯಾ ದೊಡ್ಡದಾಗಿರುತ್ತೆ. ಇಲ್ಲಿ ನಮಗೆ ಗೊತ್ತಾಗದಿರೋ ಥರ ಇದು ಪೂರ್ತಿ ಶೋಕೇಶ್ ಬಂದ್ಬಿಡುತ್ತೆ. ಈ ಡೋರು ಈ ಮನೆ ಇರೋರ್ಗೆ ಮಾತ್ರ ಗೊತ್ತಿರುತ್ತೆ. ಈ ಪ್ಯಾಸೇಜ್ ಆಪೋಸಿಟ್ ನಮಗೆ ದೇವ್ರ ಮನೆ ಇರುತ್ತೆ, ದೇವ್ರ ಮನೆ ಆಪೋಸಿಟ್ ಟಾಯ್ಲೆಟ್ ರೂಮ್ ಇರೋದಿಲ್ಲ, ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ವಾಷಿಂಗ್ ಮಿಷಿನೋ ಹ್ಯಾಂಡ್ ವಾಶೋ ಏನಾದರೂ ಹಾಕಿದಾಗ ಇದು ಸ್ಲೈಡಿಂಗ್ ಆದ್ರೂ ತೊಗೊಳ್ಳಿ, ಡೋರ್ ಆದ್ರೂ ತೊಗೊಳ್ಳಿ, ಇಲ್ಲೊಂದು ಸ್ಲೈಡಿಂಗ್ ಹಿಂಗೆ ವಾಪಸ್ ತೊಗೊಂಡ್ರೆ ನಮಗೆ ಇದು ಕಾಣೋದೇ ಇಲ್ಲ. ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ನಾನು ಈಗ ಒಂದು ಮನೆ ಕಟ್ಟಬೇಕು ಅಂತ ಒಂದು ಪ್ಲಾನ್ ಮಾಡಿಸಿದ್ದೀನಿ. ಆ ಪ್ಲಾನಲ್ಲಿ ನಾನು ಎಲ್ಲರಿಗೂ ಹೇಳ್ತಾ ಇರ್ತೀನಿ, ವಾಯುವ್ಯದಲ್ಲಿ ಏನಿಟ್ರು ಜಾಸ್ತಿ ಆಗುತ್ತೆ ಅಂತಲೂ ಹೇಳ್ತೀನಿ, ವಾಯುವ್ಯದಲ್ಲಿ ನೀರು ಉಪಯೋಗಿಸಿ ಅಂತಲೂ ಹೇಳ್ತಾ ಇದ್ದೀನಿ. ಇದನ್ನ ಎರಡನ್ನೂ ಬಳಸ್ಕೊಂಡು ನಾನು, ಯಾಕೆಂದ್ರೆ ನಾನು ನಿಮ್ಗೆ ಹೇಳಕ್ ಹೋದ್ರೆ ಸರ್ ನನಗೆ ಇನ್ನೂ ಒಂದು ರೂಮ್ ಬೇಕು ಅಂತೀರಾ, ಸರ್ ನಮ್ದು ಚಿಕ್ಕ 40-60 ಇರುತ್ತೆ, ಚಿಕ್ಕ ಸೈಟು ಸರ್ ಅಂತೀರಾ, ಅವಾಗ ನಮಗೂ ಕಷ್ಟ ಆಗುತ್ತೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನಾನು ಒಂದು ಪ್ಲಾನ್ ಮಾಡಿಸಿದ್ದೀನಿ. ಮುಂದಿನ ದಿನಗಳಲ್ಲಿ ಆ ಪ್ಲಾನನ್ನು ಯಾವ ಥರ ಮಾಡಿಸಿದ್ದೀನಿ ಅಂತ ವಿಡಿಯೋ ಮಾಡ್ತೀನಿ. ಮತ್ತು ಯಾರೆಲ್ಲ 2-3 ಮನೆ ಕಟ್ಸಿದ್ದೀರಾ ನನಗೆ ಹೇಳ್ಬೇಕು. ಯಾಕಂದರೆ ನನಗೆ ವಾಸ್ತು ಬಿಟ್ಟು ನನ್ನ ಪ್ರಪಂಚನೇ ವಾಸ್ತು, ಅದು ಬಿಟ್ಟು ನನಗೆ ಏನೂ ಗೊತ್ತಿಲ್ಲ, ನನ್ನ ಜಗತ್ತೇ ವಾಸ್ತು. ನಿಮ್ಮಲ್ಲಿ ಎಷ್ಟೋ ಜನ 2-3 ಮನೆ ಕಟ್ಟಿದ್ದೀರಾ, ಹತ್ತಾರು ಮನೆ ಕಟ್ಟಿದ್ದೀರಾ. ನನಗೇನಂದ್ರೆ ಎಲ್ಲಿ ಮೆಟೀರಿಯಲ್ ಕ್ವಾಲಿಟಿ ಚೆನ್ನಾಗಿರುತ್ತೆ, ಕ್ವಾಲಿಟಿ ಯಾವ ಥರ ಚೆಕ್ ಮಾಡೋದು ಅದು ಗೊತ್ತಿಲ್ಲ. ನನ್ನ ಪ್ರಪಂಚನೇ ಬರೀ ವಾಸ್ತು. ನಾನು ಎಲ್ಲೋದ್ರೂ ಈ ಮರ ಎಷ್ಟು, ಈ ಸೈಟ್ ಎಷ್ಟು ಅದೆಲ್ಲ ನಾನು ಕೇಳೋದೇ ಇಲ್ಲ. ನನ್ನ ಕೆಲಸ ಎಷ್ಟಿದೆಯೋ ಅಷ್ಟು ಮಾಡ್ಕೊಂಡು ಅಲ್ಲಿಂದ ಹೊರಗಡೆ ಬರ್ತೀನಿ. ಹಾಗಾಗಿ ಎಲ್ಲಿ ಅಮೌಂಟ್ ಉಳಿಸ್ಬೋದು, ಯಾವ ಏರಿಯಾದಲ್ಲಿ ಯಾವ ಮೆಟೀರಿಯಲ್ ಕಡಿಮೆ ಇರುತ್ತೆ, ಮತ್ತು ನನಗೆ ಈ ಮೆಟೀರಿಯಲಲ್ಲಿ ಸಪೋಸ್ 20 mm ಜಲ್ಲಿ ಅದರಲ್ಲಿ ಯಾವ ರೀತಿ ಮೆಜರ್ಮೆಂಟ್ ಮಾಡಬೇಕು, ಅದರಲ್ಲಿ ಯಾವ ರೀತಿ ಮೋಸ ಮಾಡ್ತಾರೆ ಅಂತಲೂ ನನಗೆ ಗೊತ್ತಿಲ್ಲ. ಎಷ್ಟೊಂದು ತುಂಬ ಜನ ಮನೆ ಕಟ್ಟಿದ್ದೀರಾ, ನನಗೂ ಹೆಲ್ಪ್ ಆಗುತ್ತೆ. ಇಂಥ ಜಾಗದಲ್ಲಿ ಹೋಗಿ ಸರ್ ಅಲ್ಲಿ ಮೆಟೀರಿಯಲ್ ಕಡಿಮೆ ಆಗುತ್ತೆ ಅಂತ.
ಆ ಥರ ನನಗೆ ಅಡ್ರೆಸ್ಗಳಿದ್ರೆ ದಯವಿಟ್ಟು ಕಳಿಸ್ಕೊಡಿ. ಯಾವ್ದ್ಯಾವ್ದ್ರಲ್ಲಿ ಈಗ ಮಂತ್ಲಿಗೆ ಎಷ್ಟು ಬೇಕಾಗುತ್ತೆ ಬಜೆಟು, ಈ ಥರ ಏನಾದರೂ ನಿಮ್ಗೆ ಮನೆ ಕಟ್ಟಿ ಐಡಿಯಾ ಇದ್ದರೆ ದಯವಿಟ್ಟು ನನಗೆ ತಿಳಿಸ್ಕೊಡಿ. ಮೊನ್ನೆ ಒಬ್ರು ನನಗೆ ಫೋನ್ ಮಾಡಿದರು, ಸರ್ ನೀವು ಮನೆ ಕಟ್ಟೋಗಿ ಹೇಳಿ ಸರ್ ಒಂದು ಜಕ್ಕೂಸಿ ಹಾಕ್ಕೊಡ್ತೀರಿ ಅಂತ. ಖುಷಿ ಆಗುತ್ತೆ ನಮಗೆ. ನಾನು ಹೇಳೋದು ಇಷ್ಟೇ, ನನಗೆ ಯಾವ ಮೆಟೀರಿಯಲ್ ಕ್ವಾಲಿಟಿ ಅಂದರೆ ನಾನು ಕ್ವಾಲಿಟಿಯಲ್ಲಿ ರಾಜಿ ಆಗಲ್ಲ, ನನ್ನ ಕ್ವಾಲಿಟಿ ಬೇಕೇ ಬೇಕು. ಹಾಗಾಗಿ ನಿಮಗೆಲ್ಲ ಮನೆ ಕಟ್ಟಿರೋರು ಇದ್ದೀರಾ, ದಯವಿಟ್ಟು ನೀವು ಫ್ರೀ ಆಗಿದ್ದಾಗ ನನ್ನ ನಂಬರ್ ಫೋನ್ ಮಾಡಿ, ಸರ್ ಈ ಮೆಟೀರಿಯಲು ಈ ಥರ ಮೋಸ ಆಗುತ್ತೆ ನೋಡ್ಕೊಳ್ಳಿ, ಈ ಮೆಟೀರಿಯಲ್ ಇಲ್ಲಿ ಚೆನ್ನಾಗಿದೆ ನನ್ನ ತಂದೆ, ಸರ್ ಈ ಮೆಟೀರಿಯಲ್ ನನ್ನ ತಂದೆ ನನ್ನ ತಂದ ಮೇಲೆ ಗೊತ್ತಾಯಿತು ಅದು ಕ್ವಾಲಿಟಿ ಇಲ್ಲ ಅಂತ. ದಯವಿಟ್ಟು ನಿಮ್ಮ ನಿಮ್ಮ ಸಲಹೆಗಳನ್ನ ನನಗೆ ಕೊಡಿ. ನನಗೂ ಮನೆ ಕಟ್ಟುವಾಗ ಎಲ್ಲೋ 5 ಲಕ್ಷ ಉಳಿದ್ರೆ ನನಗೂ ಅದೊಂದು ಒಳ್ಳೆ ಉಪಯೋಗ ಆಗುತ್ತೆ. ಮತ್ತು ನನ್ನಿಂದ ನಿಮಗೆ ತುಂಬ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಯಾಕೆಂದರೆ ನಾನು ನಿಮ್ಮಿಂದ ಅದನ್ನು ಪಡ್ಕೊಂಡಿರ್ತೀನಿ. ಯಾರಾದರೂ 100 ರೂಪಾಯಿ ಮುಯಿ ಮಾಡಿದ್ರೆ ನಾವು 101 ರೂಪಾಯಿ ಮಾಡಿಬಿಡೋಕು, ಉಳಿಸ್ಕೊಬಾರ್ದು. ಹಾಗಾಗಿ ದಯವಿಟ್ಟು ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಈ ಕನ್ಸ್ಟ್ರಕ್ಷನಲ್ಲಿ ಯಾರ್ಯಾರಿದ್ದೀರಾ ನನಗೂ ಸಹಾಯ ಮಾಡಿ ಅಂತ ಹೇಳ್ತಾ, ಯಾರಿಗೆಲ್ಲ ಈಗ ವಾಶ್ರೂಮ್ ನಾನು ಇಷ್ಟೊತ್ತು ಏನು ಹೇಳ್ದಲ್ವಾ, ತುಂಬ ಚೆನ್ನಾಗಿ ಬಂದಿದೆ ಕಾನ್ಸೆಪ್ಟು, ಬಳಸ್ಕೊಳ್ಳಿ. ಮನೆ ಕಟ್ಟುವಾಗ ಇದನ್ನೆಲ್ಲ ಉಪಯೋಗಿಸ್ಕೊಳ್ಳಿ. ನಾನೀಗ ಒಂದು 14 ಥರ ತೋರಿಸಿದ್ದೀನಿ, ಬರೀ ವಾಯುವ್ಯ ವಾಶ್ರೂಮ್ನೇ. ಇದನ್ನು ಬಳಸ್ಕೊಂಡ್ರೆ ನಿಮ್ಮದು ಮನೆ ಚೆನ್ನಾಗಿರುತ್ತೆ, ವಾಯುವ್ಯದಲ್ಲಿ ನೀರು ಉಪಯೋಗಿಸ್ದಂಗೂ ಆಗುತ್ತೆ, ದೋಷ ಇರಲ್ಲ, ಎಲ್ಲೂ ಬಾಗಿಲು ನೀಚ ಸ್ಥಾನದಲ್ಲಿ ಬರ್ದಿರೋ ಥರ ನಾನು ನಿಮ್ಗೆ ಇವತ್ತು ಮಾರ್ಕ್ ಮಾಡಿ ತೋರಿಸಿದ್ದೀನಿ. ದಯವಿಟ್ಟು ನಿಮ್ಮ ಫ್ಯಾಮಿಲಿ ಆಗ್ಬೋದು, ನಿಮ್ಮ ರಿಲೇಟಿವ್ ಆಗ್ಬೋದು, ನಿಮ್ಮ ಅಣ್ಣ ತಮ್ಮಂದ್ರಾಗ್ಬೋದು, ನಮ್ಮ ಹತ್ರ ಯಾರು ಮಾತಾಡಲ್ಲ ನೋಡಿ ಅವರಾದರೂ ಆಗ್ಬೋದು, ಶತ್ರುಗಳು ಚೆನ್ನಾಗಿರ್ಬೇಕು. ಅವ್ರು ಚೆನ್ನಾಗಿದ್ರೆ ನಾವು ಹುಷಾರಾಗಿರ್ತೀರಿ, ಪ್ರತಿ ಹೆಜ್ಜೆನೂ ಯೋಚನೆ ಮಾಡಿ ಇಡ್ತಾ ಇರ್ತೀರಿ. ಹಾಗಾಗಿ ನಮ್ಮ ಶತ್ರುಗಳು ಮನೆ ಕಟ್ತಾ ಇರಲಿ, ದಯವಿಟ್ಟು ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ. ಈ ಥರನೂ ಒಂದು ಕಂಟೆಂಟ್ ಇದೆಯಾ ಅಂತ ಅವ್ರಿಗೆ ಗೊತ್ತಿರಲ್ಲ, ಪಾಪ ಕಟ್ಕೊಂಡು ಹೋಗ್ತಾ ಇರ್ತಾರೆ, ನಂದೇ ಜಾಗ, ನಂದೇ ಇನ್ವೆಸ್ಟ್ಮೆಂಟು, ನಂದೇ ಮೆಟೀರಿಯಲ್ ಅಂದ್ಬಿಟ್ಟು ಕಟ್ಕೊಂಡು ಹೋಗ್ತಾ ಇರ್ತಾರೆ. ಗೊತ್ತಿಲ್ದಿರ ಅವ್ರು ತಪ್ಪು ಮಾಡೋದು, ಪಾಪ ಅವ್ರಿಗೆ ಗೊತ್ತಿದ್ದು ಯಾರೂ ಮಾಡಲ್ಲ. ಹಾಗಾಗಿ ಮ್ಯಾಕ್ಸಿಮಮ್ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ನಮಸ್ಕಾರ.